ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟ್ರ್ಯಾಕ್ಟರ್ ಖರೀದಿ ಮಾಡಬೇಕಾದಾಗ ನೀವು ಯಾವ ಯಾವ ಅಂಶಗಳನ್ನು ನೋಡಬೇಕು ಎಂಬುದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ರೈತರು ಟ್ರ್ಯಾಕ್ಟರ್ ಖರೀದಿ ಮಾಡುವಾಗ ಗೊಂದಲದಲ್ಲಿ ಸಿಲುಕ್ಬಿಡ್ತಾರೆ. ಯಾವ ಟ್ರ್ಯಾಕ್ಟರ್ ಕೊಡ್ಬೇಕಪ್ಪ, ಅದು ಹೇಗಿರಬೇಕು, ಅವರಿಗೆ ತಾಂತ್ರಿಕ ಒಂದು ಜ್ಞಾನ ಕೂಡ ಇರೋದಿಲ್ಲ ಸ್ನೇಹಿತರೆ. ಸೊ ಅದರಿಂದ ಎಂತಹ ಟ್ರ್ಯಾಕ್ಟರ್ ಕೊಡ್ಬೇಕಂಬುದನ್ನು ಕೂಡ ಅದು ಗೊಂದಲದಲ್ಲಿ ಸಿಲ್ಕೋದು ಸಹಜ ಸ್ನೇಹಿತರೆ. ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಐದು ಅಂಶಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತಿದ್ದೀನಿ. ಈ ಒಂದು ಐದು ಅಂಶಗಳನ್ನು ನೀವು ಗಣನೆಗೆ ತೆಗೆದುಕೊಂಡಲ್ಲಿ ನಿಮಗೆ ಟ್ರ್ಯಾಕ್ಟರ್ ಖರೀದಿ ಮಾಡಲು ನಿಮಗೆ ಈಸಿ ಆಗಿಬಿಡುತ್ತೆ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇದು ರೈತ ಮಾಹಿತಿ ಚಾನಲ್, ರೈತರಿಗೋಸ್ಕರ ಇರ್ತಕ್ಕಂಥ ಚಾನಲ್, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಂತ ಬೆಲ್ ಬಟನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಟ್ರ್ಯಾಕ್ಟರ್ ಕಂಪ್ನಿ ಯಾವುದೇ ಇರಲಿ ಸ್ನೇಹಿತರೆ, ನಿಮಗೆ ಬೇಕಾದಂಥ ಟ್ರ್ಯಾಕ್ಟರ್ಗಳನ್ನು ನೀವು ಆಯ್ದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾರು ಮಾತು ಕೇಳಿ ನೀವು ಯಾವ ಟ್ರ್ಯಾಕ್ಟರ್ನ ಕೊಳ್ಳೋಕ್ಕಿಂತ ಮುಂಚೆ ಈ ಒಂದು ಐದು ಅಂಶಗಳನ್ನು ನೋಡಿ ನಂತರ ನೀವು ಟ್ರ್ಯಾಕ್ಟರ್ ಖರೀದಿ ಮಾಡೋದು ಉತ್ತಮ ಸ್ನೇಹಿತರೆ. ಮೊದಲನೇ ಅಂಶ ಬಂದು ನಿಮಗೆ ಯಾವ ಉದ್ದೇಶಕ್ಕಾಗಿ ನೀವು ಟ್ರ್ಯಾಕ್ಟರ್ ಕೊಳ್ತೀರಿ ಎಂಬುದು. ಸ್ನೇಹಿತರೆ, ಇಲ್ಲಿ ನೀವು ಈ ಒಂದು ಟ್ರ್ಯಾಕ್ಟರ್ ಕೊಳ್ಳುವಾಗ ಅದನ್ನ ಕೇವಲ ನಿಮ್ಮ ಒಂದು ಮನೆ ಕೆಲಸಕ್ಕೆ ಮಾತ್ರನೇ ಉಪಯೋಗಿಸ್ತೀರೋ ಅಥವಾ ಬಾಡಿಗೆ ಕೂಡ ಅದನ್ನ ದುಡಿಸ್ಬೇಕಂತ ಇದ್ರೋ ಇದ್ರ ಮೇಲೆ ಅವಶ್ಯಕತೆ ಇಲ್ಲಿ ಆಗುತ್ತೆ ಸ್ನೇಹಿತರೆ. ಸೊ ಇದ್ರ ಮೇಲೆ ನೀವು ಟ್ರ್ಯಾಕ್ಟರ್ ನೀವು ಇಲ್ಲಿ ನೀವು ಡಿಸೈಡ್ ಮಾಡ್ಕೊಳ್ಬೇಕಾಗುತ್ತೆ, ಎಂತಹ ಟ್ರ್ಯಾಕ್ಟರ್ ಬೇಕಾಗುತ್ತೆ, ಯಾವ ಯಾವ ಕೆಲಸಗಳಿಗೆ ಅದು ಸೂಟಬಲ್ ಆಗಿರ್ಬೇಕು. ಸೊ ಇವೆಲ್ಲದನ್ನು ನೀವು ಗಣನೆಗೆ ತೆಗೆದುಕೊಂಡು ನೀವು ನಂತರ ಟ್ರ್ಯಾಕ್ಟರ್ ಖರೀದಿ ಮಾಡೋದು ಉತ್ತಮ ಸ್ನೇಹಿತರೆ. ಸ್ನೇಹಿತರೆ, ಟ್ರ್ಯಾಕ್ಟರ್ ಕೊಳ್ಳುವಾಗ ಎರಡನೇ ಅಂಶ ನೀವು ಮುಖ್ಯವಾಗಿ ಪರಿಗಣನೆ ತೆಗೆದುಕೊಳ್ತಾ ಇರೋದು ನಿಮ್ಮ ಒಂದು ಭೂಮಿಯ ಮಣ್ಣಿನ ಗುಣ. ಅಂದ್ರೆ ಯಾವ ರೀತಿ ಮಣ್ಣು ಇದೆ ಅಂದ್ರೆ ಸಾಮಾನ್ಯ ಉಸುಗು ಮಿಶ್ರಿತದ ಮಣ್ಣು ಇದೆಯೋ ಅಥವಾ ಜಿಗುಟು ಮಣ್ಣು ಇದೆಯೋ ಕಪ್ಪು ಮಣ್ಣು ಇದೆ, ಅದು ಯಾವ ರೀತಿ ಟ್ರ್ಯಾಕ್ಟರ್ನ ಹದವಾಗಿ ಮಾಡೋಕೆ ನಿಮ್ಗೆ ಎಷ್ಟು ಪವರ್ ಬೇಕಾಗುತ್ತೆ. ಸೊ ಅದನ್ನು ನೀವು ಪರಿಗಣನೆ ತೆಗೆದುಕೊಂಡು ನೀವು ಟ್ರ್ಯಾಕ್ಟರ್ ಖರೀದಿ ಮಾಡಬೇಕಾಗುತ್ತೆ. ಸಾಮಾನ್ಯ ಉಸುಗು ಮಿಶ್ರಿತ ಮಣ್ಣಾದ್ರೆ ಮೂವತ್ತೈದರಿಂದ ನಲವತ್ತು ಎಚ್ ಪಿ ಸಾಕಾಗ್ಬೋದು. ಆದ್ರೆ ಇಲ್ಲಿ ಅತಿಯಾದ ಜಿಗುಟು ಮಣ್ಣು, ನೀವು ಎರಡರ ಮಡಿಕೆ ಹೊಡಿತೀರಾ, ಅತಿ ಹೆಚ್ಚು ಪಟ್ಲರ್ ಹೊಡಿತೀರಾ ಅಂತಂದ್ರೆ ಸ್ವಲ್ಪ ಒಂದು ನಲವತ್ತರಿಂದ ಐವತ್ತು ಎಚ್ ಪಿ ವರೆಗೂ ನೀವು ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಒಂದು ಕೆಲಸದ ಅವಶ್ಯಕತೆಗೆ ಅನುಗುಣವಾಗಿ ನೀವು ಇಲ್ಲಿ ಎಚ್ ಪಿ ಅನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಮಾತು ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಅತಿ ಹೆಚ್ಚು ಎಚ್ ಪಿ ತೆಗೆದುಕೊಂಡಂತರ ನಿಮ್ಮ ಒಂದು ಟ್ರ್ಯಾಕ್ಟರ್ ಮೈಲೇಜ್ ಕಡಿಮೆ ಆಗಿ ಆಗ್ತಾ ಬರುತ್ತೆ ಸ್ನೇಹಿತರೆ. ಸೊ ಅದರಿಂದ ಕರೆಕ್ಟ್ ಆಗಿ ನೀವು ಡಿಸೈಡ್ ಮಾಡ್ಕೊಂಡು ನಂತರ ಎಷ್ಟು ಎಚ್ ಪಿ ತೆಗೆದುಕೊಳ್ಬೇಕು ಎಂಬುದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮೂರನೇ ಮುಖ್ಯ ಅಂಶ ಏನಪ್ಪಾ ಅಂದ್ರೆ ಟ್ರ್ಯಾಕ್ಟರ್ಗೆ ಜೋಡಿಸ್ತಕ್ಕಂಥ ಅಟ್ಯಾಚ್ಮೆಂಟ್ ಹೊಂದಿಕೆ ಆಗುವಂತಿರ್ಬೇಕು. ಇಲ್ಲಿ ಟ್ರ್ಯಾಕ್ಟರ್ಗೆ ಏನೇನು ಅಟ್ಯಾಚ್ ಮಾಡ್ತೀವಿ ಅಂದಾದಲ್ಲಿ ನಾರ್ಮಲ್ ಆಗಿ ನಾವು ಟ್ರಾಲಿ, ಟಿಲ್ಲರ್, ಎರಡರ ಮಡಿಕೆ ಹೊಡೆಯೋದು ಇಂಥವೆಲ್ಲ ನಾವು ಮಾಡ್ತೀವಿ ಸ್ನೇಹಿತರೆ. ಇದ್ರ ಜೊತೆಗೆ ಈಗ ಲೇಟೆಸ್ಟ್ ಆಗಿ ಬಂದಿರತಕ್ಕಂತಹ ಒಂದು ಜೆ ಸಿ ಬಿ ಯಂತ್ರ ತರಾನು ಮಾಡ್ಕೊಳ್ಬೋದು, ಹಾಗೇನೆ ಈ ಒಂದು ಬಿತ್ತನೆ ಯಂತ್ರಗಳನ್ನು ಕೂಡಿಸ್ಬೋದು, ಹಾಗೇನೆ ಇನ್ನ ಬೇರೆ ಬೇರೆ ರೀತಿಯ ಒಂದು ಯಂತ್ರಗಳನ್ನು ಇದಕ್ಕೆ ಅಳವಡಿಸ್ಕೊಳ್ಬೋದಂತಹ ಹೊಸ ಟೆಕ್ನಾಲಜಿಗೆ ಬಂದಿದೆ ಸ್ನೇಹಿತರೆ. ಅದೆಲ್ಲದಕ್ಕೂ ಕೂಡ ಇದು ಸೂಟಬಲ್ ಆಗ್ತಾ ಇದೆಯೋ, ಮುಂದೆ ನಾವು ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳೋಕೆ ಆಗುತ್ತೋ ಇಲ್ವೋ, ಸೊ ಇವೆಲ್ಲದನ್ನು ನೀವು ನೋಡಿಕೊಂಡು ನೀವು ಅದನ್ನ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದ್ರೆ ಮುಂದೆ ಬರತಕ್ಕಂತಹ ತಂತ್ರಜ್ಞಾನ ನಿಮಗೆ ಪ್ರತಿಯೊಂದು ಕೂಡ ಯಂತ್ರದ ಮೇಲೆ ಆಗೋದ್ರಿಂದ ಅದೆಲ್ಲದಕ್ಕೂ ಕೂಡ ಸೂಟಬಲ್ ಆಗಿರ್ತಕ್ಕಂಥ ಟ್ರ್ಯಾಕ್ಟರ್ ಅನ್ನು ಈಗ ನೀವು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ.
ನಾಲ್ಕನೇ ಅತಿ ಮುಖ್ಯ ಅಂಶ ಏನಪ್ಪಾ ಅಂದ್ರೆ ರೀಸೇಲ್ ವ್ಯಾಲ್ಯೂ, ಹಾಗೇನೆ ಸರ್ವಿಸ್, ಸುಲಭ ಸರ್ವಿಸ್ ಇರುವಂಥದ್ದು. ಸ್ನೇಹಿತರೆ, ನೀವು ಟ್ರ್ಯಾಕ್ಟರ್ ಕೊಳ್ಳುವಾಗ ರೀಸೇಲ್ ವ್ಯಾಲ್ಯೂ ಇರ್ತಕ್ಕಂತಹ ಟ್ರ್ಯಾಕ್ಟರ್ಗಳನ್ನೇ ಖರೀದಿ ಮಾಡೋದು ಉತ್ತಮ ಸ್ನೇಹಿತರೆ. ನಿಮ್ಮ ಏರಿಯಾದಲ್ಲಿ ಯಾವ್ದು ಚೆನ್ನಾಗಿ ಓಡ್ತಾ ಇದೆಯೋ, ಹಾಗೇನೆ ಯಾವ್ದಕ್ಕೆ ರೀಸೇಲ್ ವ್ಯಾಲ್ಯೂ ಹೆಚ್ಚಿದೆಯೋ ಅಂತಹ ಒಂದು ಟ್ರ್ಯಾಕ್ಟರ್ಗಳನ್ನು ಕೊಳ್ಳೋದು ಉತ್ತಮ. ಹಾಗೇನೆ ಇದ್ರ ಜೊತೆಗೆ ಇನ್ನೊಂದು ಪರಿಗಣನೆ ತೆಗೆದುಕೊಳ್ಳೋದು ಮುಖ್ಯವಾದ ಅಂಶ ಏನಂದ್ರಪ್ಪ, ಅದರ ಸ್ಪೇರ್ ಪಾರ್ಟ್ಸ್ಗಳಾಗಿರ್ಲಿ ಅಥವಾ ಸರ್ವಿಸ್ ಆಗಿರ್ಲಿ ಈಸಿಯಾಗಿ ನಿಮಗೆ ದೊರ್ಕೊಂತಿರ್ಬೇಕು ಸ್ನೇಹಿತರೆ. ಅದರ ಸ್ಪೇರ್ ಪಾರ್ಟ್ಸ್ಗಳು ನಿಮಗೆ ಅಲ್ಲಿ ಸಿಗ್ತಾ ಇಲ್ಲ ಅಂತಂದ್ರೆ ತುಂಬಾನೇ ಕಷ್ಟ ಪಡ್ಬೇಕಾಗುತ್ತೆ. ಸೊ ಆದ್ದರಿಂದ ಟ್ರ್ಯಾಕ್ಟರ್ನ ಖರೀದಿ ಮಾಡುವಾಗ ಅದರ ರೀಸೇಲ್ ವ್ಯಾಲ್ಯೂ ನೋಡ್ಬೇಕಾಗುತ್ತೆ, ಅದರ ಸರ್ವಿಸ್ ಹೇಗಿದೆ, ಅದರ ಸ್ಪೇರ್ ಪಾರ್ಟ್ಸ್ಗಳು ನಮ್ಗೆ ಈಸಿಯಾಗಿ ಸಿಗ್ತಾ ಇದೆಯೋ ಅಥವಾ ದುಬಾರಿ ಸ್ಪೇರ್ ಪಾರ್ಟ್ಸ್ ಇದೆಯೋ, ಅದನ್ನ ಮೇಂಟೆನೆನ್ಸ್ ಯಾವ ರೀತಿ, ಸೊ ಇದೆಲ್ಲದನ್ನು ನೀವು ಕ್ಯಾಲ್ಕುಲೇಷನ್ ಮಾಡಿಕೊಂಡೇ ನೀವು ಒಂದು ಟ್ರ್ಯಾಕ್ಟರ್ಗೆ ನೀವು ಇಲ್ಲಿ ಖರೀದಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಕೊನೆಯ ಅಂಶ ಬಂದು ನಿಮಗೆ ಸಣ್ಣ ಟ್ರ್ಯಾಕ್ಟರ್ ತೆಗೆದುಕೊಳ್ಬೇಕಾ, ದೊಡ್ಡ ಟ್ರ್ಯಾಕ್ಟರ್ ತೆಗೆದುಕೊಳ್ಬೇಕಾ? ಸ್ನೇಹಿತರೆ, ನಿಮ್ಮ ಅವಶ್ಯಕತೆ ಯಾವ ರೀತಿ ಇದೆ ನೋಡಿ ಸ್ನೇಹಿತರೆ. ನಿಮಗೆ ಕೇವಲ ನಿಮ್ಮ ಒಂದು ಜಮೀನು ಮಾತ್ರ ನೀವು ಉಪಯೋಗಿಸ್ತಾ ಇದ್ದೀರಾ, ಕೇವಲ ಒಂದು ನಾಲ್ಕೈದು ಎಕರೆ ಮಾತ್ರ ನಿಮ್ಮ ಹತ್ರ ಇದೆ ಅಂದ್ರೆ ನೀವು ಸಣ್ಣ ಟ್ರ್ಯಾಕ್ಟರ್ ತೆಗೆದುಕೊಳ್ಳೋದು ತುಂಬಾನೇ ಉತ್ತಮ. ನೀವು ಬೇರೆ ಕಡೆಗೆ ಬಾಡಿಗೆ ಬಿಟ್ಟು ಅದನ್ನು ದುಡಿಸಿ ನೀವು ಸಾಲ ಕಟ್ಟೋದಕ್ಕಿಂತ ಸಣ್ಣ ಟ್ರ್ಯಾಕ್ಟರ್ ಮಾಡಿಕೊಂಡು ಸಣ್ಣ ಟ್ರ್ಯಾಕ್ಟರ್ ಮೂಲಕನೇ ಎಲ್ಲ ಒಂದು ಪರಿಕರಗಳನ್ನು ನೀವು ತೆಗೆದುಕೊಂಡು ಅದನ್ನು ಕೂಡ ಬಾಡಿಗೆ ದುಡಿಸೋದು. ಜೊತೆ ಜೊತೆಗೆ ನಿಮಗೆ ಅತಿ ಕಡಿಮೆ ಖರ್ಚಲ್ಲಿ ಟ್ರ್ಯಾಕ್ಟರ್ ದೊರಕುವಂತಾಗುತ್ತೆ. ಅದರ ಮೇಂಟೆನೆನ್ಸ್ ಕೂಡ ತುಂಬಾನೇ ಕಡಿಮೆ ಇರುತ್ತೆ, ಡೀಸೆಲ್ ಕೂಡ ಮಿತವ್ಯಯ ಆಗುತ್ತೆ ಸ್ನೇಹಿತರೆ. ನೀವು ದೊಡ್ಡ ಟ್ರ್ಯಾಕ್ಟರ್ ಅಂದ್ರೆ ಐದು ಎಕರೆಗಿಂತ ಮೇಲ್ಪಟ್ಟು ನಿಮ್ಮ ಜಮೀನು ಇದ್ದಾಗ ಮಾತ್ರ ನೀವು ದೊಡ್ಡ ಟ್ರ್ಯಾಕ್ಟರ್ ತೆಗೆದುಕೊಳ್ಳೋದು ಉತ್ತಮ ಸ್ನೇಹಿತರೆ. ಇಲ್ಲಿ ದೊಡ್ಡ ಟ್ರ್ಯಾಕ್ಟರ್ ಅಂತಂದಾಗ ನಿಮಗೆ ಮೂವತ್ತರಿಂದ ನಲವತ್ತು ಎಚ್ ಪಿ ವರೆಗೆ ನೀವೇ ಒಂದು ಸಣ್ಣ ರೈತರಿಗೆ ಸರಿಯಾಗುತ್ತೆ ಸ್ನೇಹಿತರೆ. ಅದೇ ನಲವತ್ತು ಎಚ್ ಪಿ ಮೇಲ್ಪಟ್ಟು ಅಂದ್ರೆ ದೊಡ್ಡ ರೈತರಿಗೆ ಇದು ಸರಿಯಾಗುತ್ತೆ. ಒಂದ್ ವೇಳೆ ನೀವು ಇಲ್ಲಿ ಎಚ್ ಪಿ ಅನ್ನು ಅತಿ ಹೆಚ್ಚು ಎಚ್ ಪಿ ಟ್ರ್ಯಾಕ್ಟರ್ ತೆಗೆದುಕೊಂಡಾಗ ನಿಮಗೆ ಕೆಲಸ ಚೆನ್ನಾಗಿ ಮಾಡುತ್ತೆ, ಆದ್ರೆ ಮೈಲೇಜು ಕಡಿಮೆ ಇರುತ್ತೆ ಸ್ನೇಹಿತರೆ. ಇಲ್ಲಿ ಈ ಡೀಸೆಲ್ ಬಗ್ಗೆ ಮಿತವ್ಯಯ ಬಗ್ಗೆ ಅಥವಾ ಡೀಸೆಲ್ ಮೈಲೇಜ್ ಬಗ್ಗೆ ಮಾತನಾಡೋದು ತುಂಬಾನೇ ಇಲ್ಲಿ ಮುಖ್ಯ ಆಗೋದಿಲ್ಲ. ಯಾಕೆಂದ್ರೆ ನಾವು ಡೀಸೆಲ್ ಮೈಲೇಜ್ ಬರ್ಬೇಕಪ್ಪ ಅಂತಂದ್ರೆ ಟ್ರ್ಯಾಕ್ಟರ್ಗೆ ಯಾವುದೇ ಟ್ರ್ಯಾಕ್ಟರ್ ಆಗಲಿ ನೀವು ಅತಿ ಹೆಚ್ಚು ಪವರ್ ಉಪಯೋಗಿಸ್ತಾ ಹೋದಂತೆಲ್ಲ ನಿಮ್ಗೆ ಆಟೋಮೆಟಿಕ್ ಆಗಿ ಮೈಲೇಜ್ ಕಡಿಮೆ ಆಗುತ್ತೆ. ಆದ್ರೆ ಕೇವಲ ಟ್ರಾಲಿ ವರ್ಕ್ ಮಾಡಿಸ್ತೀವಿ ಅಂದಾದಲ್ಲಿ ನಿಮಗೆ ಮೂವತ್ತೈದು ಎಚ್ ಪಿ ಮಾತ್ರನೇ ಸಾಕಾಗ್ಬೋದು. ಇಲ್ಲಿ ಗ್ರೌಂಡ್ ವರ್ಕ್ ಅಥವಾ ಭೂಮಿಯಲ್ಲಿ ನಿಮಗೆ ದುಡಿಬೇಕಂತ ಟ್ರ್ಯಾಕ್ಟರ್ ಆದ್ರೆ ನಿಮಗೆ ನಲವತ್ತು ಎಚ್ ಪಿ ಅಂತ ಮೇಲ್ಪಟ್ಟ ಟ್ರ್ಯಾಕ್ಟರ್ ತೆಗೆದುಕೊಳ್ಳೋದೇ ಒಳ್ಳೇದು ಸ್ನೇಹಿತರೆ.
ಸ್ನೇಹಿತರೆ, ನಾನು ಕೊಟ್ಟಂತಹ ಈ ಸಣ್ಣ ಮಾಹಿತಿ ನಿಮಗೆ ಇಷ್ಟ ಅನಿಸಿದ್ರೆ ದಯಮಾಡಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಮತ್ತಷ್ಟು ವಿಡಿಯೋಗಳನ್ನು ವೀಕ್ಷಣೆ ಮಾಡಲು ಈ ಒಂದು ಲಿಂಕ್ಗಳ ಮೇಲೆ ನೀವು ಕ್ಲಿಕ್ ಮಾಡಿ.